ಅಮರ್ತ್ಯ ಸೇನ್ ಅವರ ಒಂದು ಹೇಳಿಕೆ, ಅಮರ್ತ್ಯ ಸೇನ್ ಅವರು ಯಾರು? ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರೈಸ್ ಸಿಕ್ಕವರು. ಅಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ, ಅಮರ್ತ್ಯ ಸೇನ್ ಅವ್ರು ಹೇಳಿರೋದನ್ನ ಅವರು ಕೆತ್ತಿದಾರೆ. ಅಲ್ಲಿ ಏನಂತ ಹೇಳಿದ್ರು ಅಮರ್ತ್ಯ ಸೇನ್ ಅವರು? Doctor B R Ambedkar is my father of economics ಅಂತ ಹೇಳಿದ್ದನ್ನ ಅಲ್ಲಿ ಬರ್ದಿದ್ದಾರೆ. ಇಲ್ಲಿ ನಮ್ಮ ಯೂನಿವರ್ಸಿಟಿಗಳಲ್ಲಿ ಇನ್ನ ಕೂಡ Baba saheb ambedkar ಅವರ ಪುತ್ಳಿ ಹಾಕ್ಬೇಕು ಅಂದ್ರೆ ಜಗಳ ಆಡ್ಬೇಕು ಅಂತ ವ್ಯವಸ್ಥೆನಲ್ಲಿ ಇದೀವಿ. ಆದ್ರೆ ಇದರಲ್ಲಿ ಅವ್ರ ತಪ್ಪಿಲ್ಲ, ನಾವೇ ತಿಳ್ಕೊಂಡಿಲ್ಲ ಬಾಬಾ ಸಾಹೇಬ್ರ ಬಗ್ಗೆ. ಇವತ್ತು ನೀವೆಲ್ಲರೂ ಇಲ್ಲಿ ಕೂತಿದ್ದೀರಾ, ಪಬ್ಲಿಕ್ ಸೆಕ್ಟರ್ ಯೂನಿಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಲೇಬರ್ ಲಾಸ್ ಮಾಡಿದವ್ರು ಯಾರು? Doctor Baba Saheb Ambedkar. Minimum wages act ಮಾಡಿದವ್ರು ಯಾರು? Baba Saheb Ambedkar. P F ಅಂತ ಅಂದ್ರೆ ಪ್ರಾವಿಡೆಂಟ್ ಫಂಡ್ ತಂದವ್ರು ಯಾರು? Doctor Baba Saheb Ambedkar. Insurance ಮಾಡಿಸಿದವ್ರು ಯಾರು? ಡಾಕ್ಟರ್ Baba saheb ambedkar. ಇವತ್ತು ಮಹಿಳೆಯರು ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಇಷ್ಟೊಂದು ಮಹಿಳೆಯರು ಸೇರಿದ್ರ ಇವತ್ತು ತಾವೆಲ್ಲರೂ ಇಲ್ಲಿ ಇದೀರಾ ಅಂದ್ರೆ ಡಾಕ್ಟರ್ Baba saheb ambedkar ಅವರ ಪುಣ್ಯ. ಇವತ್ತು ನಮ್ಮ ಹೆಣ್ಮಕ್ಳು ಮುನ್ಸಿಪಾಲಿಟಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಎಂ ಎಲ್ ಎಗಳು, ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್, ಸಭಾಪತಿಗಳಾಗಿದ್ದಾರೆ ಅಂದ್ರೆ ಆ ಹಕ್ಕನ್ನ ಕೊಡಿಸಿದ್ದು ಡಾಕ್ಟರ್ Baba saheb ambedkar ಅವರು ಅಂತ ನಾವು ಮರಿಬಾರ್ದು. ಇವತ್ತು ಮಹಿಳೆಯರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ರೆ ಅದು ಡಾಕ್ಟರ್ Baba saheb ambedkar ಅವರು ಕೊಟ್ಟಿರೋದು. ಇವತ್ತು ಹಿಂದೂ ಕೋಡ್ ಬಿಲ್ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ, ಹೆಚ್ಚೇನು ನಾನು ಉಲ್ಲೇಖಿಸಕ್ ಹೋಗೋದಿಲ್ಲ. ಆದ್ರೆ ಇವೆಲ್ಲಾನು ಕೂಡ ನಾವು ಮರ್ತೋಗ್ಬಿಟ್ಟಿದೀವಿ. ನಾವು ಇದನ್ನ ನಾವು ತಿಳ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರಚಾರ ಮಾಡಬೇಕು. ಯಾಕಂದ್ರೆ ಬಹಳಷ್ಟು ಜನ ಇತ್ತೀಚೆಗೆ ಸಂವಿಧಾನದ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾರೆ. ಈ ಸಂವಿಧಾನವನ್ನ ನಾವು ಹಾಗೆ ಬಂದಿಲ್ಲ ನಮ್ಗೆ. ಡಾಕ್ಟರ್ Baba saheb ambedkar ಅವರು ಅವಾಗ ಎಷ್ಟು ಕಷ್ಟಪಟ್ಟಿರ್ಬೇಕು ನೋಡಿ. ಇವಾಗ ಒಂದು ಸಣ್ಣ ಪುಟ್ಟ ಅಮೆಂಡ್ಮೆಂಟ್ ತರಬೇಕು ಅಂದ್ರೆ ನಾವು ಹೋರಾಟ ಮಾಡ್ಬೇಕು. ಆದ್ರೆ ಅಂತ ವಾತಾವರಣದಲ್ಲಿ ಸಂವಿಧಾನವನ್ನ ರಚನೆ ಮಾಡಿ ಆ ಪ್ರತಿಯೊಂದು ಕರಡನ್ನ ಅದು ಪಾರ್ಲಿ ಅಂದ್ರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿ ಒಂದು ಸಂವಿಧಾನವನ್ನ ನಾವು ಅಸ್ತಿತ್ವಕ್ಕೆ ತರೋದು ಎಷ್ಟು ಕಷ್ಟ ಆಗಿರ್ಬೋದು ಹೇಳಿ. ಅವಾಗಿನ ಪರಿಸ್ಥಿತಿ ಹೇಗಿತ್ತು? ಆಗ್ತಾನೆ ನಮ್ಮ ದೇಶ ವಿಭಜನೆ ಆಗಿತ್ತು. ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ಏನು ಸಂಪನ್ಮೂಲ ಹಂಚಿಕೆ ನಡೀತಾ ಇತ್ತು, ಬರದ ಛಾಯೆ ಇತ್ತು. ಐನೂರ ಎಪ್ಪತ್ತೊಂದಕ್ಕಿಂತ ಹೆಚ್ಚು ಸಣ್ಣ ಪುಟ್ಟ ರಾಜರಿದ್ರು. ಅವಾಗ ದೇಶ ಅಂತ ಇರ್ಲಿಲ್ಲ. ಇವಾಗ ಹೆಂಗೆ ಇಲ್ಲಿ ನಿಮ್ಮ ಆ, ನಿಮ್ಮ ಮದ್ರಾಸ್ ಪ್ರೆಸಿಡೆನ್ಸಿ ಇತ್ತು, ಇಲ್ಲಿ ಒಡೆಯರ್ ರಾಜರು ಇದ್ರು, ಅಲ್ಲಿ ನಿಜಾಮ್ ಆಳ್ವಿಕೆ ಇತ್ತು, ಅಲ್ಲಿ ಜಾನ್ಪುರ್ನಲ್ಲಿದ್ರು. ಹೀಗೆ ಐನೂರ ಎಪ್ಪತ್ತೊಂದು ರಾಜರು, ಸಣ್ಣ ಪುಟ್ಟ ರಾಜರು ಇದ್ರು. ಇವರಿಗೆಲ್ಲರಿಗೂ ಒಗ್ಗೂಡಿಸಿ ಒಂದು ಸಂವಿಧಾನ ಬರಿಬೇಕು ಅಂದ್ರೆ, ಒಂದು ರಾಷ್ಟ್ರ ಕಟ್ಟಬೇಕು ಅಂದ್ರೆ ಎಷ್ಟು ಕಷ್ಟದ ಕೆಲಸ ನೀವೇ ಯೋಚನೆ ಮಾಡಿ. ಯಾಕಂದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಬಹಳ ಜನ ಅನುಮಾನ ಪಟ್ರು, ನಾವು ಪ್ರಜಾಪ್ರಭುತ್ವವಾಗಿ ಉಳಿತೀವೋ ಇಲ್ಲೋ ಅಂತ. ಆಗ್ತಾನೆ ವಿಶ್ವ ಎರಡನೇ ವಿಶ್ವ ಯುದ್ಧ ಮುಗಿದಿತ್ತು.
ಎರಡನೇ ವಿಶ್ವಯುದ್ಧ ಮುಗಿದ ತಕ್ಷಣ ಮೂವತ್ತೈದು ಹೊಸ ರಾಷ್ಟ್ರಗಳು ಹುಟ್ಕೊಂಡು ನಮ್ಮ ದೇಶ ಸೇರಿ, ಅಂದ್ರೆ ಡಚ್ ಇಂದ ಇರ್ಬೋದು, ಫ್ರೆಂಚ್ ಇಂದ ಇರ್ಬೋದು, ಬ್ರಿಟಿಷ್ ಅವರಿಂದ ಇರ್ಬೋದು, ಇವ್ರ ಇವರಿಂದ ಎಲ್ಲರೂ ಸ್ವಾತಂತ್ರ್ಯ ಪಡೆದ್ರು. ಈ ಎಲ್ಲಾ ಮೂವತ್ತೈದು ರಾಜ್ಯಗಳು ಏನಾಗಿ ಬಂದು ಹುಟ್ಟುದು? ಪ್ರಜಾಪ್ರಭುತ್ವ ಆಗಿ ಹುಟ್ಟುದು, ಡೆಮೋಕ್ರೆಟಿಕ್ ಡೆಮೋಕ್ರಸಿ ಆಗಿ. ಆದ್ರೆ ಎಪ್ಪತ್ತೈದು ವರ್ಷ ಆದ್ಮೇಲೆ ಈ ಮೂವತ್ತೈದು ದೇಶದಲ್ಲಿ ಯಾವ್ದಾದ್ರು ದೇಶ ಸ್ವ ಪ್ರಜಾಪ್ರಭುತ್ವ ಆಗಿ ಉಳಿದಿದೆ ಅಂದ್ರೆ ಅದು ಬರೇ ನಮ್ಮ ದೇಶ. ಯಾಕಂದ್ರೆ ಡಾಕ್ಟರ್ Baba saheb ambedkar ಅವರು ಸಂವಿಧಾನವನ್ನ ಕೊಟ್ರು ನಮಗೆ. ಈ ಸಂವಿಧಾನ ಹಾಗೆ ಬಂದಿಲ್ಲ ನಮಗೆ. Baba saheb ambedkar ಅವರು ರಿಸರ್ಚ್ ಮಾಡಬೇಕಾಗಿತ್ತು, ಅಧ್ಯಯನ ಮಾಡಬೇಕಾಗಿತ್ತು. France France Ireland, Russia, Japan, Canada, Australia, America, South Africa, ಈ ಎಲ್ಲ ಸಂವಿಧಾನವನ್ನ ಬಾಬಾ ಸಾಹೇಬ್ರ ಅಧ್ಯಯನ ಮಾಡ್ಬಿಟ್ಟು ನಮ್ಮ ದೇಶದ ಸಂವಿಧಾನವನ್ನ ರಚನೆ ಮಾಡಿದ್ರು. ಎರಡು ವರ್ಷ ಹನ್ನೊಂದು ತಿಂಗಳು ಇದ್ರ ಬಗ್ಗೆ ಚರ್ಚೆ ಆಯ್ತು, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಬಗ್ಗೆ. ಸುಮ್ನೆ ಹಾಗೆ ಬಂದಿಲ್ಲ. ಇವ್ರಿಗೆ ಯಾಕೆ ರಿಸರ್ವೇಶನ್, ಅವ್ರಿಗೆ ಯಾಕೆ ರಿಸರ್ವೇಶನ್, ಆರ್ಟಿಕಲ್ ತ್ರೀ ಸೆವೆಂಟಿ ಯಾಕೆ ಕಾಶ್ಮೀರ, ತ್ರೀ ಸೆವೆಂಟಿ ಒನ್ ಅಂದ್ರೆ ಏನು, ಎಲ್ಲನೂ ಕೂಡ ಚರ್ಚೆ ಆಗಿದೆ. ಆದ್ರೆ ಸಮಸ್ಯೆ ಏನಪ್ಪಾ ಅಂದ್ರೆ ನಾವು ನಮ್ಮ ಇತಿಹಾಸವನ್ನ ನಾವು ಓದ್ಕೊಳಕ್ ತಯಾರಿಲ್ಲ. ನೀವೇ ಸ್ವಲ್ಪ ಯೋಚನೆ ಮಾಡಿ, ನಮ್ಮ ದೇಶದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜಾತಿಗಳಿದೆ. ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜಾತಿಗಳು. ನಮ್ಮ ಆಚಾರ ಬೇರೆ, ವಿಚಾರ ಬೇರೆ, ನಮ್ಮ ದೇವರು ಬೇರೆ, ನಮ್ಮ ಗ್ರಂಥಗಳು ಬೇರೆ, ನಮ್ಮ ಆಹಾರ ಬೇರೆ, ಉಡುಪು ಬೇರೆ. ಆದ್ರೆ ಇವತ್ತು ನಮ್ಮ ದೇಶ ನಡೀತಾ ಇರೋದು ಯಾವುದೇ ಭಗವದ್ಗೀತೆಯಿಂದ ಇಲ್ಲ, ಬೈಬಲ್ ಇಂದ ಇಲ್ಲ, ಕುರಾನ್ ಇಂದ ಇಲ್ಲ. ಇವತ್ತು ನಮ್ಮ ದೇಶ ನಡೀತಾ ಇದ್ರು Baba saheb ambedkar ಅವರ ಸಂವಿಧಾನದಿಂದ ಅಂತ ನಾವು ಮರಿಬಾರ್ದಾಗಿದೆ. ಆದ್ರಿಂದ ನನ್ನ ಮನವಿ ಇಷ್ಟೇ, ನಾನಿನ್ನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇನ್ನ ಬಹಳ ಜನನು ಮಾತನಾಡೋರಿ. ಇವತ್ತು ಕೆಂಪೇಗೌಡ ಜಯಂತಿ, ನಾಡಪ್ರಭು ಕೆಂಪೇಗೌಡ ಜಯಂತಿ, ಮಾನ್ಯ ಮುಖ್ಯಮಂತ್ರಿಗಳವ್ರ ಫಂಕ್ಷನ್ ಕೂಡ ಇದೆ. ಆದ್ರೆ ಈ ಸಂವಿಧಾನದ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದು ಆಗಿದೆ. ಯಾಕಂದ್ರೆ ಕೆಲವು ಸಂಘಟನೆಗಳಿಗೆ ನಾನೇನ್ ಬಿಚ್ಚಿ ಹೇಳೋದೇನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಪಬ್ಲಿಕ್ ಸೆಕ್ಟರ್ ಯೂನಿಟ್, ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳಲ್ಲಿ ನಡೆಯೋದು, ಇಲ್ಲಿ ನಿಂತು ಮಾತಾಡೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಆದ್ರೆ ಕೆಲವು ಸಂಘಟನೆಗಳಿಗೆ ಈ ಸ್ವಾಭಿಮಾನದ ಬದುಕು ಮತ್ತೆ ಈ ಸಮಾನತೆ ಅಂತ ನಾವೇನ್ ಮಾತಾಡ್ತೀವಿ, ಆ ಅದು ಅವ್ರಿಗೆ ಇಷ್ಟ ಇಲ್ಲ. ಅವ್ರ ಇತಿಹಾಸ, ನಮ್ಮ ಇತಿಹಾಸ ಹೇಗೆ ಬಾಬಾ ಸಾಹೇಬ್ರ ಇತಿಹಾಸವನ್ನ ತಾವು ನೋಡ್ತಾ ಇದ್ದೀರಾ, ಹಂಗೆ ಅವ್ರ ಇತಿಹಾಸನೂ ತೆಗೆದು ನೋಡಿ. ಯಾವ ಸಂಘಟನೆಗಳು ಸಂವಿಧಾನವನ್ನ ಬೇಡ ಅಂದ್ಬಿಟ್ಟು ಮನುಸ್ಮೃತಿನೇ ನಮ್ ಸಂವಿಧಾನ ಆಗ್ಬೇಕು ಅಂದ್ಬಿಟ್ಟು ಹೋರಾಟ ಮಾಡಿದ್ರು, ಅದೆಲ್ಲ ತಾವೆಲ್ಲ ನೋಡ್ಕೋಬೇಕಾಗಿದೆ ಇವತ್ತು.